ನಮಸ್ಕಾರ ರೀ, ನಮಸ್ಕಾರ. ನನ್ನ ಹೆಸರು ಅನಂತು ಅಂತ. ನಾನೊಬ್ಬ ಹೋಟೆಲ್ ಮಾಲೀಕ ಅದನಿ. ನನ್ನ ಪ್ರೀತಿಯಿಂದ ನಮ್ಮೂರಾಗ ತಟ್ಟೆ ಇಡ್ಲಿ ಅನಂತು ಅಂತ ಕರೀತಾರ್ರಿ. ನನ್ನ ತಟ್ಟೆ ಇಡ್ಲಿ ತಿನ್ನಕ ಅಲ್ಲಿ ಇಲ್ಲದ ಮುದುಕರಿಂದ ಹಿಡಿದು ಹರಿಯಾದ ಹುಡುಗಿಯರ್ ಸತ್ತಿ ಕ್ಯೂ ಹಚ್ತಾರ್ರಿ, ಕ್ಯೂ ನನ್ನ ಹೋಟ್ಲು ಮುಂದ. ನಮ್ಮ ಉಮ್ಮಣ್ಣ ಹೋಟ್ಲಾಗ ಇಡ್ಲಿ ಮಾಡ್ತಾನ. ಹತ್ತು ಇಡ್ಲಿ ತಿಂದು ಹೊಟ್ಟೆನ ತುಂಬಂಗಿಲ್ಲ. ನನ್ನ ಹೋಟ್ಲಾಗ ಬರೀ ಒಂದೇ ಒಂದು ಒಂದೇ ಒಂದು ತಟ್ಟೆ ಇಡ್ಲಿ ತಿಂದ್ರ ಒಂದು ಟ್ರಿಪ್ ಹಿಟ್ಗಿ ತುಂಬ್ಕೊಂಡು ದುರ್ಗಕ್ಕೆ ಹೋಗಿ ಅನ್ಲೋಡ್ ಮಾಡ್ಕೊಂಡು ಬರೋವರ್ಗಿ ಹಸುವಾಗಂಗಿಲ್ರಿ. ಅಷ್ಟು ರುಚಿಯಾಗಿ ಮಾಡ್ತೇನೆ ನನ್ನ ಹೋಟ್ಲಾಗ ತಟ್ಟೆ ಇಡ್ಲಿನ. ಅಲ್ರಿ, ಈ ಹುಡುಗಿ ದಿನಾ ನನ್ನ ಹೋಟ್ಲಿಗೆ ಬರ್ತಾ ಇದ್ಲ. ಅದರಿ ಸೇಬು ಮರ ಚೌಟ್ರಿ ಇತ್ಲಿತ್ತಾಗ ಬರೋದನ್ನ ನಿಲ್ಲಿಸ್ತಾಳೆ ಅಂತಾನೆ. ಈಕೆ ನಂಬಿಕಸ್ಥಳು ವ್ಯಾಪಾರಸ್ಥಳು ಅಂತ ತಿಳಿದು ಉದ್ರಿ ಕೊಟ್ಟು ಕೊನೆಗಾಗೈತ್ರಿ ನಮ್ಮ ಬಾಳ. ದಿನಾ ನನ್ನ ಹೋಟ್ಲಿಗೆ ಬಂದ ಹೊಟ್ಟೆ ತುಂಬ ತಟ್ಟೆ ಇಡ್ಲಿ ತಿಂದು ಹೋಗುವಾಗ ಅನಂತು ನಾಳೆ ಕೊಡ್ತೀನಿ ಲೆಕ್ಕ ಕಚ್ಕೊಂಡಿರೋ ಅಂತ ಹೇಳಿದ್ರು. ಇಲ್ಲಿ ತನಕ ಪತ್ತನ ಇಲ್ರಿ. ನಮ್ಮಪ್ಪ ಸಾಯೋ ಮುಂದ್ಗಡೆ ಹೇಳಿದ್ದ, ಲೇ ಮಗನ ಯಾರಿಗಾರ ಉದ್ರಿ ಕೊಡು, ಆದ್ರ ಸುಂದರವಾಗಿರೋ ಹುಡುಗಿಗೆ ಉದ್ರಿನ ಕೊಡಬೇಡ ಅಂತ.
ಎಲ್ಲಿಗೆ ಕಣ?
ನಾಳೆ ಅಂದ ಮನೆ ಹಾಳು ಅನ್ನೋದ ನಮ್ಮಪ್ಪ ಹೇಳಿದ ಮಾತು ಈಗ ಕರೆ ಆಗತ್ರಿ. ಇವತ್ತಿಗೆ ಬರ್ಲೆ ಮಾಡ್ತಾನಿಕಿಗೆ ಸೀದಾ ನಮ್ ಗುತ್ತೂರ್ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಒಂದು ಪೊಲೀಸ್ ಕೇಸ್ನ ಇವಳ ಮೇಲೆ ಹಾಕ್ಸ್ಬಿಡ್ತಾನೆ.
ಬಂದ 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 ಬಂದ. ನೀನು ತಳ ತಳ ಹೊಳಿತಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಗಲ್ಲ. ನೀನು ತಳ ತಳ ಹೊಳಿತಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಗಲ್ಲ. ಕಣ್ಣಿಗೆ ಯಾಕೆ ಕಾಕಲ, ನಿನ್ನ ನೋಡಿ ಯಾದಿನ ಪಾಕಲ. ಕಣ್ಣಿಗೆ ಯಾಕೆ ಕಾಕಲ, ನಿನ್ನ ನೋಡಿ ಯಾದಿನ ಪಾಕಲ. ನೀನು ತಳ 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 ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ ಗಲ್ಲ. ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ.
ಲಂಗದೋಣಗ ಮಸ್ತ್ ಕಾಣ್ತಾಳ ಲಾವಣ್ಯ, ನಿಮ್ಮ ಫೋನ್ ನಂಬರ್ ಕೊಟ್ಟೆ ಬರ್ತೈತಿ ಫೋನ. ಲಂಗದೋಣಗ ಮಸ್ತ್ ಕಾಣ್ತಾಳ ಲಾವಣ್ಯ, ನಿಮ್ಮ ಫೋನ್ ನಂಬರ್ ಕೊಟ್ಟೆ ಬರ್ತೈತಿ ಫೋನ. ಚಾ ಚುರುಮುರಿ ತನ್ನ ಕರ್ತ ಹುಮ್ಮಣ್ಣ, ಚಾ ಚುರುಮುರಿ ತನ್ನ ಕರ್ತನ ಹುಮ್ಮಣ್ಣ, ನೀ ಬಂದಿ ಅಂತ ಓಡಿ ಬಂದನು ಲಾವಣ್ಯ ಲಾವಣ್ಯ.
ಮೆಲ್ಲಗೆ ಕಣ. ಆ ಒತ್ತಾವಲಿಯ ಯಾಕ ಹುಡುಗ ಮೈಯಾಗ ಹಂಗೈತಿ, ನಂದು ನಿಮ್ಮ ದಿಮಾಕ ಹಿಂಗೈತಿ. ನಮ್ದು ಚಿತ್ರದುರ್ಗ, ಹೆಚ್ಚಿಗೆ ಮಾತು ಬೇಡ, ಬಗಲಾದ ಗಟ್ಟೈತಿ ಹಂಗನ ಬೇಡ. ಎದಿ ತಳಕ ಎಣಿಸಿದ ಮಗನ ಪೂರ್ತಿ ಸಾಕಾಗಿ ನಿನಗ. ಒಮ್ಮರ ನಕ್ಕು ಬಿಡಪ್ಪ, ಎಣ್ಣೆಯ ಕಚ್ಚಿ ಬಿಡಪ್ಪ, ಎಲ್ಲ ತಾಳ ಸಾಕತಿ ಜೀವನದ ಸಾಕತಿ.
ಸೊಂಟ ನಕ್ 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 ನಕ್. ಸೊಂಟದ ವಿಷ ಬ್ಯಾಡಮ ಶಿಕ್ಷ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ರೋಸ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಆಸು ಬಾಜು ಹಿಂದೆ ಡೇಂಜರು. ಕನ ಕನ್ನ ಕನ್ನ ಕನ್ನ.
ಅಲ್ಲ, ಇವನೇನು ಸೊಂಟ ಅಕ್ಕನ ಅಕ್ಕನಕತ್ತಾನ, ಅವ್ರ ಅಕ್ಕನ ಅವ್ರ ಅಕ್ಕನ ನಕತ್ತಾನ ಇವನು.
ಕ್ಲೀನಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಲಿ, ನಾನು ಏನ್ ಹೇಳ್ಕೊತಾನೆ ಅಂತ.
ನಡುವೂರಾಗ ಕಡೆದರ ಕಡಲಿ ಕಡೆತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನೀ ತಿಳಿಸಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು ಹೌದು. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನಡೆದಾಕೆ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕೆ, ನೋಟ ಮಗನಾದ ಬಿಟ್ಟದ ಕಾಲು ತಿನ್ನಾದ ಗುರಾಕೆ, ಐಶ್ವರ್ಯ ಕುಟುಂಬದ ಹುಡುಗಿ ಬಾಳ ಚಂದ ಕಾಣಾಕೆ, ಎರಡ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ಒಂದು ಗೆಳತಿ ನಮ್ಮ ಮ್ಯಾಲ ಬಾಳ ಅಂಬಲ, ನನ್ನ ಬಾಳೆ ನನ್ನೊಂದು ಕಾಣೈತಿ ನೀ ಬಂದ ಮ್ಯಾಲ. ನಡುವೂರಾಗ ಬಡಬರ ಕಡಿ ಕರತನ ಬಿಡಲಿ ಬಿಟ್ಟರ ಜಾತಿ ಮಗ ಇಲ್ಲ, ನೋಟದಂಗ ಹಾಜರಿಲ್ಲ.
ನಿಧಾನ ಕೊಟ್ಟಿಯ, ನಿಧಾನ ಕೊಡಿಗೆ ಮಿಸ್ಕಿ ಸಾಕು. ವೆಂಕಟರಮಣ ಗೋವಿಂದ.
ಒಡೆಯ ಫೇಮಸ್ ಏನು?
ಹೊಡ್ಕೊಂಡ್ ಹೊಡ್ಕೊಂಡ್ ಹೆಂಗ ಆಗತ್ತ ಮಗ ನೀನು. ಹೋಗ್ಲಿ ಬಿಡು. ಏನ್ರಿ ಹೊನ್ನಮ್ಮ ಹೋಟೆಲ್ ಓನರ್ ಎಲ್ಲಿಗೆ ಹೊಂಟ್ರಪ್ಪ ಅಂತೀರ ಮತ್ತ?
ಎಲ್ಲಿ ಹೋಗ್ಲೆ ಹುಡುಗಿ, ಮುಂಜಾನೆಯಿಂದ ನಿನ್ನ ನೋಡ್ತಾ ಇದ್ದೆ. ಅಲ್ಲೇ ಸುದ್ದಿ ನನ್ನ ಹೋಟ್ಲಿಗೆ ಬಂದು ಹೊಟ್ಟೆ ತುಂಬ ತಟ್ಟೆ ಇಡ್ಲಿ ತಿಂದು ಸೈಡ್ಸ್ಗೆ ತೂತಿರೋ ಬೇಡ, ನನಗೆ ಯೂಟ್ಯೂಬ್ ತಂದು ಯೂಟ್ಯೂಬ್ ತಂದು ಮೆಣಸಿನ್ಕಾಯಿ ಮಿರ್ಚಿ ಬೇಕಂತ ಹೇಳಿ ಮೆಣಸಿನ್ಕಾಯಿ ಮಿರ್ಚಿ ಬೇಕಂತ ಹೇಳಿ ಬಿಸಿ ಬಿಸಿಯಾಗಿ ಮಾಡ್ಸ್ಕೊಂಡು ತಿಂದಲ್ಲ, ಅದ್ರ ಬಾಕಿ ಮುನ್ನೂರ ಮೂವತ್ತು ರೂಪಾಯಿ ಮೂವತ್ತು ಸಗಿ.
ಹಾ ಹ್ಮ್ ಹ್ಮ್
ಅದನ್ನ ಯಾವಾಗ ಕೊಡ್ತೀರಿ ಹುಡುಗಿ ನಂಗೆ?
ಮುನ್ನೂರ
ಮೂವತ್ತು ರೂಪಾಯಿ ಮೂವತ್ತು ಸಹ.
ಅಯ್ಯೋ, ಐದು ಗಂಟೆ ತನಕ ಆಯ್ತು ನೋಡ, ಮಾಮನ ಚಾಲು ಮಾಡ್ಬಿಟ್ಟನಲ್ಲಿ ನಿಂದೇನು ಅಲ್ಲ ಮಾರಯ್ಯ. ಅಲ್ಲ, ಪಟ್ಟಿ ಮೇಲೆ ಬರ್ದಿದ್ದು ಉದ್ರಿಗೆ ಯಾಕೆ ಅಷ್ಟೊಂದು ಅವಸರ ಮಾಡ್ತೀವೋ ಮಾರಯ್ಯ? ಹೇಳು ಮಟ್ಟ ಕೇಳು. ನಂದು ಇತ್ತಿತ್ಲಾಗ ನೋಡು ವ್ಯಾಪಾರ ಭಾರಿ ಡಲ್ಲ ಬಿಟ್ಟತ್ತು ಮಾರಯ್ಯ. ಮುಂಜಾನಿಂದ ಎಷ್ಟು ಒದ್ರದ್ರು ಒಬ್ರು ಗಿರಾಕಿನ ಬರಂಗಿಲ್ಲ ವ್ಯಾಪಾರ ಮಾಡಕ. ಹೆಂಗ ನಿನ್ನ ರೇಟು ಅಂತಾನೆ ಕೇಳಂಗಿಲ್ಲ. ಅದಕ್ಕ ಹ್ಮ್ ವ್ಯಾಪಾರನ ಆಗಿಲ್ಲ. ಇನ್ನು ಗೊತ್ತಿರೋ ಮಂದಿ ಅದಾರ ಮಾರಯ್ಯ, ಅವರೇ ಉದ್ರಿ ಕೊಟ್ಟಿನಿ, ಅವ್ರ ಉದ್ರಿ ತಗೊಂತಾರ, ಕೈ ಮುಂದೆ ರೊಕ್ಕನ ತರಂಗಿಲ್ಲ. ಅದಕ್ಕ ಅವ್ರ ಏನಾದ್ರು ರೊಕ್ಕ ಕೊಟ್ರ ನಿನ್ನ ರೊಕ್ಕ ಚುಕ್ತಾ ಮಾಡ್ತಾನ ಆತೇನು ಮತ್ತ?
ಅಲ್ಲ ಹುಡುಗಿ, ಒಟ್ಟ ಯಾವಾಗ ಕೊಡ್ತೀನಿ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ ಹೇಳು.
ಹ್ಮ್ ಯಾಕ ನನ್ನ ಮೇಲೆ ನಿನಗ ನಂಬಿಕೆ ಇಲ್ಲೇನ?
ಐತಲೇ ಹುಡುಗಿ ನಿನ್ನ ಮೇಲೆ ನನಗೆ ನಂಬಿಕೆ, ಆದ್ರೆ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಕ್ ಹೋಗ್ಬೇಡ.
ಹ್ಮ್ ಆದ್ರ
ಒಂದು ಡೇಟ್ ಫಿಕ್ಸ್ ಮಾಡಿ ಹೇಳು. ಅಲ್ಲಿ ತನಕ ನಾನು ನಿನ್ನ ರೊಕ್ಕನ ಕೇಳಂಗಿಲ್ಲ. ಆದ್ರೆ ಅಲ್ಲಿ ವಾರದಾಗ ಒಂದು ಮೂರು ನಾಲ್ಕು ಟೈಮ್ ನನ್ನ ಹೋಟ್ಲ್ ಕಡೆಗೆ ನೀನು ಬಂದೋಗ, ನೀನು ಬಂದಿ ಅಂತ ತಿಳ್ಕೊಂಡ ಯಾವ್ದಾರ ಒಂದು ನಾಲ್ಕು ಗಿರಾಕರ ನಮ್ಮ ಹೋಟ್ಲ್ ಕಡೆಗೆ ಜನ ಸುರ್ಸ್ಕೊಂಡು ಓಡೋಡ್ ಬರ್ತಾವ.
ಹಾ ವಾರ್ತಾಗ ಹೆಂಗದ ನೋಡು ಮಗ. ಒಟ್ಟಾಗ ನಾನ್ ನಿಮ್ಮ ಹೋಟ್ಲಿಗೆ ಬರ್ಲಿಲ್ಲ ಅಂದ್ರೆ ಹೆಂಗ ಅಂತೀನಪ್ಪ ಮತ್ತ?
ಲೇ ಚೌಕ್ರಿ, ನನ್ನ ಹೋಟ್ಲಿಗೆ ನೀನು ಬರ್ಲಿಲ್ಲ ಅಂದ್ರ ನನ್ನ ಹೋಟ್ಲಿಗೆ ಗಿರಕಿನ ಬರಂಗಿಲ್ಲ ಹುಡುಗಿ.
ಪಾಪ ಹೆಂಗಾರ ಬರ್ತ ಈ ಮುಸುಡಿ ನೋಡ್ಕೊಂಡು.
ನಾನು ಮಾಡಿದ ತಿಂಡಿನ ನಮ್ಮ ಮನೆ ಪಕ್ಕದ ನಮ್ಮ ಬಾರಿಕರು ಬಸಪ್ಪಜ್ಜ ಉದ್ದೊಂದು ಕುಣಿದು ಚೂಲ ಸಾಕ್ಯಾನ.
ಹಾ ಹ್ಮ್
ಅದಕ್ಕೋಗಿ ಹಾಕ್ಬೇಕತ್ತ ಅವ್ರಿಗೆ ನನ್ನ ತಿಂಡಿನ.
ಹಾ ಹಾ
ಹಂಗಾಗಿ ನನ್ನ ವ್ಯಾಪಾರನ ಫುಲ್ ಡೌನ್ ಆಗಿಬಿಡತ್ತೆ.
ಒಟ್ನಾಗ ನಮ್ಮಂತ ಹುಡುಗಿಯರಲ್ದ ನಿಮ್ ಕಡೆ ಏನು ಕೆಲಸ ನಡೆಯಂಗಿಲ್ಲ ಅನ್ನಂಗ ಆದ್ ಬಿಡ. ನೀ ಏನು ಚಿಂತನೆ ಮಾಡಕ್ ಹೋಗ್ಬಿಡು ಮಾರಾಯ.
ನಮ್ಮಂತ ತರಣಿಯರು ನಿಮ್ಮ ಹೋಟ್ಲಿಗೆ ಬಂದು ನಿಮ್ಮ ಹೋಟ್ಲಿಗೆ ಗಿರಾಕಿ ಆಗ್ಬೇಕು ಅಂತಂದ್ರ ಓನ ತಡ್ಕೆ ನಂದಿನ ಮುಗುದಿಲ್ಲ ಆಗ್ಬೇಕು. ನಿನ್ನ ಕಲ್ಲದ ಮ್ಯಾಲ ನಾನಾ ಕುಂತು ವ್ಯಾಪಾರ ಮಾಡ್ತೀನಿ ಓ ಮಾರಾಯ, ನೀ ಏನು ಚಿಂತಿನ ಮಾಡಕ್ ಹೋಗ್ಬೇಡ. ದಿನಕ್ಕ ನನಗ ಜಾಸ್ತಿ ಅನ್ಬೇಡಪ್ಪ, ಒಂದ್ ಎಂಬತ್ತು ರೂಪಾಯಿ ಕೊಟ್ಬಿಡು. ಎಂಬತ್ತು ರೂಪಾಯಿ ಕೊಟ್ಬಿಡು, ಕಲ್ಲದ ಮೇಲೆ ಕುಂತ ಬಿಡ್ತೀನಿ ಮತ್ತೆ.
ಅಲ್ಲೇ ಚೌಕ್ರಿ, ಅಲ್ಲೇ ಚೌಕ್ರಿ, ನನ್ನ ಹೋಟ್ಲಾಗ ಕೆಲಸ ಮಾಡೋ ಹುಡುಗಿಯರಿಗೆ ಐವತ್ತು ರೂಪಾಯಿ ಪಗಾರ ಕೊಡ್ತೇನೆ.
ಆಹಾ
ನೀನ್ ನೋಡಿದ್ರ ಒಂದು ದಿವ್ಸಕ್ಕ ಎಂಬತ್ತು ರೂಪಾಯಿ ಕೇಳ್ತಿಲ್ಲ ಲೇ ಹುಡುಗಿ. ನಿನಗ ಒಂದು ದಿವ್ಸಕ್ಕ ಎಂಬತ್ತು ಬಾಳ ಆತ, ಒಂದು ಮೂವತ್ತ
ಮಗ ಐಟ್ ನೋಡಿ ಲೆಕ್ಕ ಹಾಕ್ಬೇಡ ನೀನ,
ಮೂವತ್ ಮೂವತ್ತ ಕಡಿಮೆ ಮಾಡ್ಕೊಳ್ಳಲ್ಲ.
ಅದೆಲ್ಲ ಆಗ್ಲಾರ್ದು ಮಾತು ನೋಡ ಮತ್ತ. ಆ ಮಾರಾಯ, ಈಗಿನ ಕಾಲದಾಗ ಹೆಣ್ಮಕ್ಳು ದಿನಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಇಸ್ಕೊಳ್ಬೇಕಾದ್ರ ನಾನಾ ನಿನ್ನ ಹೋಟ್ಲಿಗೆ ಮುನ್ನೂರ್ ನಾನ್ನೂರು ರೂಪಾಯಿ ವ್ಯಾಪಾರ ಮಾಡ್ಬೇಕಂದ್ರ ಅಟ್ಲೀಸ್ಟ್ ಎಂಬತ್ತು ರೂಪಾಯಿ ಆದ್ರ ಬೇಡೇನ್ರಿ? ಬೇಕ. ನಿನಗ ವ್ಯಾಪಾರ ಬೇಕಂದ್ರ ನನಗೆ ಎಂಬತ್ತು ರೂಪಾಯಿ ಬೇಕಟ.
ಅಲ್ಲೇ ಚೌಕ್ರಿ, ನಿಂದ ಅಷ್ಟು ದೊಡ್ಡದೈತೇನು ಮಾರ್ಕೆಟ್ ಅಲ್ಲಿ ಹೋಗಿ ನಿನ್ನ ಮಾರ್ಕೆಟ್.
ಹಾ ಏ ಏನ ನಿಂದ
ಅದಕ್ಕ ನಮ್ಮ ಪ್ರಜಾಸೇವಕ ಸಂಘ ಹುಡುಗರು ದುರ್ಗದ ಲಾವಣ್ಯನ ಬೇಕಂತ ಈ ನಾಟಕಕ್ಕ ನಿನ್ನ ಹುಡುಕಾಡಿ ಬುಕ್ ಮಾಡ್ಯಾರ.
ನೋಡಿಲ್ಲ ಹಾ
ಅಂದಾಗ ಚೌಕಡಿ, ನೀನು ನನಗೆ ಬಹಳ ಬೇಕಾದಕ್ಕಿದಿ.
ಹಾ ಓಯ್ ನಾನ
ಹಂಗಾಗಿ ನೀನ್ ಈಟ್ ಬಾಯಿ ಬಿಟ್ಟು ಕೇಳ್ತಿ ಅಂದ್ಮೇಲ ನೀನ್ ಕೇಳಿದ ಒಟ್ಟು ರೊಕ್ಕನ ನಾ ಕೊಡಕ ರೆಡಿನದನಿ. ಅಂದ್ಮೇಲೆ ನೀನು ಯಾವ ಜನಕ್ಕೆ ನನ್ನ ಹೋಟೆಲ್ ಗಲ್ಲದ ಮೇಲೆ ಕುಂದ್ರಕ
ನೀ ಯಾವಾಗ ಹ್ಞೂ ಅಂತಿ ಅವಾಗ ಜಾಯಿನ್ ಆಗ್ತೀನಿ ಓ ಮಾರಾಯ.
ಬರಂತೆ. ಅದು ಹಿಂಗಿರ್ಲಿ, ಇದೇನಿದು ವ್ಯಾಪಾರಸ್ಥ ಡ್ರೆಸ್ ಬಿಟ್ಟು ಮೈಗೆ ಟೈಟ್ ಆಗ ಬಟ್ಟೆ ಹಾಕೊಂಡು ಗೋಣಿ ಚೀಲದಂತ ಲಂಗ ಸುತ್ತ ನಮ್ಮಂತ ಪ್ರಾಯದ ಹುಡುಗರು ಕಣ್ ಒಳಗ ಒಳ್ಳೆ ಟಿಪ್ ಟಾಪ್ ಆಗಿ ಹೀರೋಯಿನ್ ತರ ರೆಡಿಯಾಗಿ ಬಂದಿಲ್ಲ ಹುಡುಗಿ.
ಹಾ ಹಾ
ಎಲ್ಲಿ ಹೊಂಟಿಲ್ಲ ಏನೇನು?
ಇಲ್ಲ, ನಿಮ್ಮಪ್ಪ ಬರ್ತೀನಿ ಅಂದಿದ್ದ ಅದಕ್ಕೆ ಕಾಯಕತ್ತೀನಿ ನೋಡು.
ನಮ್ಮ ಅಪ್ಪ ವಯಸ್ಸು ಮಾಡಾಗೈತೆ, ನಾನು ಯುವಕ ನನ್ನ ನೋಡ್ಕೆ.
ಏನಿಲ್ಲ, ಮನ್ಯಾಗ ಕುಂತು ಬೇರೆ ಬಾಳ ಬೇಜಾರ ಆಕಿತ್ತ. ನಮ್ಮಪ್ಪ ಬೇರೆ ಮನ್ಯಾಗ ನೋಡ್ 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 ಹೆಂಗ್ ಮಾಡ್ತಾವ ನೋಡ ಮನ್ಯಾಗ. ಏನ್ರೋ ಮಾಮಾರ, ನೀವು ನೀವು ರೊಚ್ಚಿಗೆ ಹೇಳ್ಬಾರ್ದು. ಇದು ಹೋರಿ ಮೊದ್ಲ ಗಾಬರಿ ಆಗೈತಿ, ಅದೇನ ರೊಚ್ಚಿಗೆ ಎತ್ತಾಳತಂದ್ರ ಇವಾಗ ಊರ ಬಿಟ್ಟು ಹೋಗತ್ತೋ ಏನೋ ಗೊತ್ತಿಲ್ಲ. ಏನಿಲ್ಲ, ನಮ್ಮಪ್ಪ ಬೇರೆ ಮನ್ಯಾಗ ಇರ್ಲಿಲ್ಲ ಹೌದಲ್ಲೇನ, ಅದಕ್ಕ ಸುಮ್ನೆ ಹಂಗ ಸಂತೆ ಸುತ್ತಾಡ್ಕೊಂಡು ಬರೋಣ ಅಂತ ಹಾಕೊಂಡ್ ಬಂದೀನಿ.
ಅಲ್ಲೇ ಚೌಕಿ, ದಿನ ನಿಮ್ಮ ಅಪ್ಪನ ಚಡ್ಡಿ ಲಾಡಿ ಹಿಡ್ಕೊಂಡು ಓಡೋಡು ಬರ್ತಿದ್ದೆ ನನ್ನ ಹೋಟ್ಲಿಗೆ. ಇವತ್ ನೋಡಿದ್ರ ಹೋಟ್ಲ ಬಂದೆಲ್ಲ ಹತ್ತ ಕೇಳೇನಿ.
ಯಾಕ ನನಗೇನ್ ಹೆದರ್ಕೇನ್ ಯಾರ್ದನ ಯಾರ್ದನ ಭಯ ಏನು ನಮಗೇನ? ದುರ್ಗದ ಒನ್ ಒನ್ಕಿ ಒಬ್ಬ ನೋಡಿ.
ಒನ್ಕಿ ಒಬ್ಬ ನೋಡಿರೇನ? ನೋಡಿರಂಗಿಲ್ಲ. ನನಗ್ ನೋಡ್ಕೊಂಡ್ರ ನನ್ನ ಆಕಿ ಮೊಮ್ಮಗಳು ಮೊಮ್ಮಗಳು. ಯಾಕ ನಮಗೇನನ್ನ ಯಾರ್ದನ ಎದುರಿಕೆ ಏನಂದ್ಯಪ್ಪ?
ಅಲ್ಲ ಹುಡುಗಿ, ನಿಮ್ಮಂತ ಸುಂದರವಾದ ಯೌವನವಾದ ಹುಡುಗಿಯರಿಗೆ ಹೆದರಿಕೆನೇ ಆಗಲ್ ಬಿಡ.
ಹಾ,
ಯಾಕಂದ್ರ ನೀವು ಹೇಳಿ ಹೋದ್ರು ಗೆದ್ದು ಬರ್ತೀರಿ.
ಯಾಕ
ನಂದ ನೋಡಲಿ ಹುಡುಗಿ ಹೆದರಿಕೆ.
ನಿಮಗೆ ಯಾಕೆ ಹೆದರಿಕೆ ಹಾಕತ್ತೋ ಮಾರಯ್ಯ? ಮುಖದಾಗ ಈಡ್ದಪ್ಪ ಮೀಸಿ ಬಿಟ್ಕೊಂಡ್ರಿ, ಕೈಯಾಗ ಈಡ್ದಪ್ಪ ತೋಲ್ ಇಟ್ಕೊಂಡ್ ಇಬ್ರಿಗೆ ಈಡ್ದಪ್ಪ ಶಕ್ತಿ ತುಂಬ್ಕೊಂಡೈತಿ. ಹಾ, ಧೈರ್ಯ ಧೈರ್ಯ ಐತಿ. ನಿಮಗೆ ಯಾಕೆ ಹೆದರಿಕೆ ಆಗ್ಬೇಕು ಅಂತೀರಪ್ಪ ಮತ್ತ?
ಲೇ ಚೌಕಿ, ರೂಪ, ಶಕ್ತಿ, ತೋಳದಲ್ಲಿ ಬಲ ಇವೆಲ್ಲ ಹತ್ರ ಯಾವ್ದಕ್ಕಂತ ಯಾವಾಗಾದ್ರ ಚಾಕು ಚೂರಿ ತೋರಿಸಿದ್ರ ಅಂದ್ರ ನಮ್ ಶಕ್ತಿ ಎಲ್ಲ ಗಾಳ್ಯಾಗ ಹಾರ ಕೊಡ್ತೈತಿ.
ಹೇಳಪ್ಪ. ಹಾ,
ಆದ್ರೆ ನೀವು ಹುಡುಗಿಯರ ಹಂಗಲ್ಲ, ಕಣ್ಣು ಸಣ್ಣಲೆ ಯಾವನಾರ ಒಬ್ಬ ಪಟಾಯಿಸಿ ಗೆದ್ದು ಬಂದ್ಬಿಡ್ತೀರಿ.
ಹಂಗಲ್ಲ, ಒಟ್ನಾಗ ಹೆಣ್ಮಕ್ಳು ಒಂದು ಕೈ ಮ್ಯಾಲೆ ಅಂದಂಗ ಆಯ್ತು, ಹೌದಲ್ಲ?
ಹ್ಞೂ, ಮತ್ತ ಈಗ ಸದ್ಯಕ್ಕ ನಿಂದ ಮ್ಯಾಲ ನಂದ ಕೆಳಗ.
ಹಾ, ಕಟ್ ಮಣ್ಣಾಗ ಹಾಕಿ ನೋಡ್ ಮತ್ತೆ. ಕೈ ಕೈ ಮಾಮ, ಏ ಮಾಮ ವಾಲಿ ಬಿಡ ಅಂದಂಗ ಅದೆಲ್ಲ ಹಂಗಿರ್ಲಿ. ಮತ್ತ ನೀವೇನಾದ್ರೂ ಅಕಸ್ಮಾತ್ ಹೆಣ್ಣಾಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ಯಪ್ಪ?
ಲೇ ಚೌಕ್ರಿ, ನಾನು ಒಂದ್ ವೇಳೆ ಹೆಣ್ಣಾಗಿ ಹುಟ್ಟಿದ್ರ
ಆರ ಮದ್ವೆ ಹಾಕಿದ್ದೆ ಮಾಮನ
ನಾನು ಒಂದ್ ವೇಳೆ ಹೆಣ್ಣಾಗಿ ಹುಟ್ಟಿದ್ರ ಇದೇ ನಮ್ ಗೊತ್ತಿರಾಗ ಯಾ ಯಾವ್ದಾರ ಮದುವೆ ಡ್ರೈವರ್ನ ಲವ್ ಮಾಡಿ ಅವನ್ನ ಮದ್ವಿ ಮಾಡ್ಕೊಂಡ ಅವನ ಮನ್ಯಾಗ ಅವನ ಬೆಡ್ರೂಮ್ನಾಗ ರಾತ್ರಿ ಆಗಲು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಆಡಿ ಒಂದ ವರ್ಷದಾಗ ಎರಡೆರಡು ಎರಡೆರಡು ಹಳೆ ಜೋಡಿ ಮಕ್ಕಳನ್ನ ಆಡಿದ್ಬಿಡ್ತಿದ್ದೆ.
ನೋಡ್ತಿದ್ರ?
ಅಲ್ಲೇ ಚೌಕಿ, ನೀನೊಂದ್ ವೇಳೆ ಗಂಡ ಹುಟ್ಟಿದ್ರ ಏನ್ ಮಾಡ್ತಿದ್ದಿಲ್ಲ ಹುಡುಗಿ?
ಇವಾಗ ಇವಾಗ ಅಡಿಗೆ ಮಗನ ನೀ ಹೌದು ಬಿಡಪ್ಪ. ನಾ ಏನ್ ಹಂಗಿಲ್ಲ ನೋಡಪ್ಪ. ಸೀದಾ ಇಂಗ್ಲೆಂಡಿಗೆ ಹೋಗಿ ಇಂಜಿನಿಯರ್ ಓದಿ ಸೀದಾ ಇಂಡಿಯಾಕ್ಕೆ ಬಂದು
ಹೇಳು ಮುಂದೆ, ಮುಂದೆ ಕೇಳು, ಏನ್ ಮಾಡ್ತೀನಿ?
ಇಂಗ್ ಇಂಗ್ಲಮ್ಮನ ಮಗನ ಮದ್ವಿನ ಮಾಡ್ಕೊಂಡು ನಾನು ಹಂಗ ನಾನು ಹಂಗ
ಹಾ, ಕೇಳು, ಮುಂದೆ ಕೇಳು.
ಮದ್ವಿ ಮಾಡ್ಕೊಂಡು ಹೋಗಿದ್ದೆ ಅನ್ನ ಪಟ.
ಅದಕ್ಕಲ್ಲೇ ಹುಡುಗಿ, ಆ ದೇವ್ರು ನಿನಗೆ ಮೀಸೆನೇ ಇಟ್ಟಿಲ್ಲ.
ಹ್ಮ್ ಯಾಕ?
ಯಾಕಂತ ಕೇಳ್ತಿರಲ್ಲ ಹುಡುಗಿ, ಯಾಕಂತ ಕೇಳ್ತಿರಲ್ಲ ಹುಡುಗಿ, ಒಂದು ವೇಳೆ ನೀನು ಮಿಸ್ ಆಗಿ ಗಂಡ ಹುಟ್ಟಿದ್ರ ನಮ್ಮಂತ ಬಡವ್ರನ್ನ ಕಣ್ಣೆತ್ತಿ ಸಹ ನೋಡುತ್ತಿರಲ್ಲ.
ಹಾ
ಶ್ರೀಮಂತರ ಹಮಲ್ನಾಗ ನಮ್ಮಂತವ್ರನ್ನ ರೊಕ್ಕದಾಗ ಕೊಂಡ್ಕೊಂಡ್ಬಿಡ್ತೈತಿ.
ಹಾ
ಅದಕ್ಕ ಆ ದೇವ್ರು ನಿನಗೆ ಮೀಸೆನ ಹಿಡದ ಹತ್ತ ಹತ್ತ ಏನ್ ಕಂಡನಾಗ ಮೀಸೆನ ಬೋರ್ಸಿ ಇಟ್ಟುಬಿಟ್ಟ.
ಹಾ ಅಲ್ಲ, ಏನ್ ಗಂಡಸದ ಯಾವ್ದಲ್ಲ ಅಂತೀರಿ ಮತ್ತ ನಿನಗೆ?
ನೋಡಲಿ ಹುಡುಗಿ, ನಾನು ಇದ್ರ ಮುತ್ತೆ ತಗದ ಇಲ್ಲ ನೋಡು ಹೆಂಗದ.
ಬಾಯ್ ಬಿಡ ಮತ್ಯ ಅಲ್ಲಂಗ
ಅಲ್ಲ ಏ ಹುಡುಗಿ, ಮುತ್ತೆ ಗಿತ್ತೆ ನೋಡ ನೋಡು, ನಾನು ಹೆಂಗದಾನೆ, ಮುತ್ತೆ ತಗದಾನೆ, ಹುಡುಗ ತಗದಾನ, ಇಲ್ಲ ಅಂಕಲ್ ತಗದಾನ, ಕ್ಲಿಯರ್ ಆಗಿ ಹೇಳು.
ಸೇಮ್ ಗಂಡಸಿದ್ದಂಗ ಅದಿ. ಮಮ್ಮ ಹೆಂಗದನ್ ಮಮ್ಮ ಇವ? ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಮರಯ್ಯ. ದೇವ್ರು ಸೃಷ್ಟಿ ಮಾಡಿರೋದ ಹಂಗ ಮಾಡಲ್ಲ. ಮೀಸಿ ಇದ್ದವ್ರಗ ಗಂಡಸು ಅಂತ ಹೇಳ್ತಾರ, ಅದ ಮೀಸಿ ಇಲ್ದವ್ರಗ ಹೆಣ್ಮಕ್ಳು ಅಂತಾರ. ಅದಕ್ಕ ಸೃಷ್ಟಿಕರ್ತಂಗ ಸೃಷ್ಟಿಕರ್ತ ಅಂತ ಹೇಳಿರೋದ್ ಗೊತ್ತಿಲ್ಲ ಏನ್ ಮತ್ ನಿನಗ?
ಹ್ಮ್ ಅಲ್ಲೇ ಚೌಕಡಿ,
ಹಾ
ನಿಮ್ಮಂತ ಹುಡುಗಿಯರಿಗೆ ಮೀಸೆ ಯಾಕಿಲ್ಲ ಅಂತ ಹೇಳು.
ಹಾ ಮೀಸೆ ಯಾಕಿಲ್ಲ ಅಂತ ನಾನ್ ಹೇಳ್ಬೇಕೇನ? ಮಗ ನಿಮ್ಮವನು ಮಗ. ಅಲ್ಲ, ಮೀಸೆ ಇದ್ದಿದ್ರ ನಾವ್ ನಿಮ್ಮಂಗ ಇರ್ಬೇಕಾಗಿತ್ತೇನ? ನೀವು ನಮ್ಮಂಗ ದುಡಿಬೇಕಾಗಿತ್ತು, ನಾವು ನಿಮ್ಮಂಗ ದುಡಿಬೇಕಾಗಿತ್ತು ಮಾರಯ್ಯ. ನಾನು ಹೇಳ್ತೀನಿ ತಡಿಕೆ. ಅಲ್ಲ, ಹಿಂದಿನ ಕಾಲದಾಗ ಹೆಂಗೆಲ್ಲ ಇತ್ತು ಮಾರಯ್ಯ, ಈಗಿನ ಕಾಲದಾಗ ಎಲ್ಲಾ ಚೇಂಜ್ ಆಗ್ಬಿಟ್ಟೈತೆ. ಹಂಗಿರ್ಲಿ ನೋಡಪ್ಪ, ಸೃಷ್ಟಿಕರ್ತ ಎದಕ್ಕ ನಮ್ಮನ್ನ ಹೆಣ್ಮಕ್ಳು ಮಾಡ್ಯಾನಂದ್ರ ಮೀಸಿ ಇಲ್ದಂಗ ಹೆಣ್ಮಕ್ಳು ಮಾಡ್ಯಾನ. ಯಾಕಂದ್ರ ಹೆಣ್ಮಕ್ಳು ಅಂತ ನಂಬಲಿ ಅಂತ. ನಿಮಗ ಇಟ್ಟಿಡ್ದಪ್ಪ ಮೀಸಿ ಬಿಟ್ಟನ, ಯಾಕಂದ್ರ ಗಂಡ ಮಕ್ಳು ಅಂತ ನಂಬಲಿ ಅನ್ನೋದಕ್ಕ. ಗೊತ್ತಾತೇನು? ಹ್ಮ್ ಮಗಳು.
ಲೇ ಚೌಕಡಿ, ಅಷ್ಟರ್ಜ ಲೆಂಟಿ ಹೊಂಟಿಲಿ ಬಾಲೆಲಿ ಎಷ್ಟು ನಮ್ಮ ಗೊತ್ತ ಜನ ಮುಂದ ಒಂದು ಸ್ಟೆಪ್ ಹಾಕಿ ಹೋಗಲಿ ಹುಡುಗಿ, ಹಾಕಿ ಹೋಗು.
ಆ ಆ ಪಾಪ ಯಾಕಣ ಹೆಂಗೈತೆ
ಇವನ್ನೆಲ್ಲೇ ನೋಡೇ ನಾನು.
ನಮ್ಮಪ್ಪ ಬೇರೆ ಬರ ಒತ್ತಾತು. ನಮ್ಮಪ್ಪ ಏನಾರ ನಾ ಇಲ್ಲಿ ಏನಾರ ನೋಡಿದ್ನಂದ್ರ, ಮಗಳ ಅಲ್ಲೇನ್ ಮಾಡ್ತಿದ್ದಿ, ಏನ್ ಕೆಲಸ ಇತ್ತು, ಎದಕ್ ಹೋಗಿದ್ದಿ, ಅವನ ಹತ್ರ ಏನ್ ಮಾಡ್ತಿದ್ದಿ ಅಂತ ಬರೋಬ್ಬರಿ ಬರ್ತೀರಿ ಕ್ವಶನ್ ಕೇಳ್ತಾನ ಮರ. ಅದಕ್ಕೆ ನಾ ಬರ್ತೀನಿ ಮತ್ತ ಬರ್ಲ.
ಲೇ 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 ಚೌಕಡಿ, ನಿಮ್ಮಪ್ಪ ಅಷ್ಟು ದಬಾಯ್ ಕೇಳ್ದಂದ್ರ ರಾತ್ರಿ ಮಲ್ಕೊಂಡಾಗ ಆ ಜೋಲು ಮುರುಕ್ ನನ್ನ ಮಗನಿಗೆ ಕಣ್ಣಾಗ ಕಾರ್ ಪುಡಿ ಆಗ್ತದ.
ಅಯ್ಯೋ ನಿನ್ನ ಬಾಯ ಗೋಳಪ್ಪನ ಗೂಡ್ ತುರ್ಕ ಏನ ಮಾತಾಡಿ ನಿಮ್ಮವ್ರ ನೀನ್ ಅಲ್ಲಲೇ ಹಡ್ದಿರ ತಂದಿಗೆ ಯಾರ ಕಣ್ಣ ಕಾದ್ ಬಿಡಿ ಹಾಕ್ತಾರೇನೋ ನಿಮ್ಮವ್ರ. ಹಂಗ ಹಾಕಿ ನಾ ಯಾ ಪಾಪಕ್ಕೆ ಹೋಗ್ಲಪ್ಪ. ಆಹಾ, ನಾ ಹಂಗೆಲ್ಲ ಮಾಡಾಕಿಲ್ಲ. ನಮ್ಮಪ್ಪ ಬಂಗಾರದಂತನ ಬಹಳ ಒಳ್ಳೆ ಮನಸ್ಸಾದನು ಮರಯ. ಹ್ಮ್ ದೇವ್ರಂತ ಮನುಷ್ಯ, ನಾ ಎಂತ ಬುದ್ಧಿ ಏನ್ ಮಾಡಂಗಿಲ್ಲ.
ಅಲ್ಲೇ ಹುಡುಗಿ, ಅಲ್ಲೇ ಹುಡುಗಿ, ನಿಮ್ಮಪ್ಪ ಅಷ್ಟು ಒಳ್ಳೇನಾಗಿದ್ರ ನಿನ್ನ ರೋಡ್ನ್ಯಾಗ ಬಿಟ್ಟು ಮನೆಗ ಮಂಗಂಗ ಯಾಕದನ?
ಆ ಅಯ್ಯೋ ಶಿವನೇ, ನಮ್ಮಪ್ಪ ಮನ್ಯಾಗ ಅದನಂತ ಮಾಡಿ ಏನೋ ಇಲ್ಲ, ಹುಬ್ಬಳ್ಯಾಗ ಹೋಗೋಣ, ಹುಬ್ಬಳ್ಯಾಗ ಎದಕ್ಕ
ಯಾದಕ್ಕೆ ಹೋಗ್ಯಾನ ಲೇ ಹುಡುಗಿ ಹೇಳು.
ಅದು ನಾಚಿಕೆ ಆಕತ್ತಪ್ಪ.
ನಾಚಿಕೆ ಬೇಡ ಲೇ ಹುಡುಗಿ, ನಾಚಿಕೆ ವಯಸ್ಸು, ನಿನ್ ನಾಚಿಕೆ ಮುಟ್ಟಕ್ಕೆಲ್ಲ ಹೇಳು, ಗೊತ್ತೈತಿ ನಿನ್ಗೆ ನಾಚಿಕೆನ ಹುಡುಗಿ ಅಲ್ಲ ಅನ್ನೋದು ಹೇಳು.
ಹಂಗ ಹೆಣ್ಮಕ್ಳಲ್ಲ ಏನ?
ಆದ್ರೆ ಹುಡುಗಿ ನೀನು ಸ್ವಲ್ಪ ಸ್ಟ್ರಾಂಗ್ ಅನ್ನೋದು ಗೊತ್ತು, ಅದಕ್ಕೆ ನಾಚಿಕೆನಕ್ಕೆಲ್ಲ ಹೇಳು ಅಂದೆ.
ಏನಿಲ್ಲ, ನನಗ ಹೇ ಹೆಣ್ಣಲ್ಲ ಗಂಡ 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 ನೋಡ್ಕೊಂಡು ಬರಕ್ ಹೋಗೋಣ.
ಹಾ ಹಾ ಗಂಡು ಹೇಳು. ಯಾಕಲೇ ಹುಡುಗಿ ನಮ್ ಗುತ್ತೂರಾಗ ಯಾವ ವರಗಳಿಲ್ಲೇನು?
ಅಯ್ಯೋ ಅದರ ಮರ ನೋಡಿ ಎಲ್ಲ ಮುದುಕ್ರದರ ನೋಡಿ. ಹಾ ಅದರ ಮರೆಯ, ಆದ್ರೆ ಯಾರು ನನ್ನ ಮನಸ್ಸಿಗ ಬಂದಿಲ್ಲ ಅಂತೀನಿ. ಹ್ಮ್
ಯಾಕಲೇ ಹುಡುಗಿ ನಮ್ ಗುತ್ತೂರ ಹುಡುಗರು ಹಂಗಿಲ್ಲೇನು ಚಂದಿಲ್ಲೇನು, ಹಂಗ ಕುದುರೆ ತರ ಫೈಟ್ ಆಡಂಗ ಇಲ್ಲೇನು, ನಿನಗೆ ಯಾಕ ಮನಸ್ಸಿಲ್ಲ ಅಂತೇನೆ.
ನಿಮ್ಮವ್ರು ಹೋಗತ್ತಾಗ ಎಲ್ಲ ನಿನಗೆ ಎ ಟು ಝೆಡ್ ಒಂದ್ರಿಂದ ಎಲ್ಲ ಹೇಳ್ಬೇಕ, ನಾ ಬರ್ತೀನಿ ಹೋಗೋಣ.
ಲೇ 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 ಚೊಪ್ಪಿ ಬಾರ್ಲಿ ಬಾಲಿ, ಅಷ್ಟ್ ಯಾಕಲೆ ಗಡಿಬಿಡಿ ಹಾಕಲಿ ಒಂದು ಸ್ಟೆಪ್ ಹಾಕಿ ಹೋಗ್ಲಿ ಮನಸ್ಸು ತಣ್ಣಗ.
ಹ್ಮ್ ನೀ ಆದ್ಯಪ್ಪ ಬಾರಿ ಗಂಡಸು, ಮತ್ತೆ ಯಾಕೆ ತಡ ಮಾಡ್ತಿ? ಹೊಡೆಯಪ್ಪ.
ಓಡಿ ಹೋಗ್ಬಾಕ.
ಅಲ್ಲಿ ಹೆಂಗ ಹುಡುಗ ದಾನ ಸಂಘ ಇನ್ನು ಮದುವೆ ಮುಗಿದಿಲ್ಲ, ನೀ ಗಡಿಬಿಡಿ ಮಾಡಬೇಡ.
ರಗಡ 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 ರಗಡ.